ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ನಾನು ಜಾತಿ ಆದಾಯದ ಬಗ್ಗೆ, ಅಂದರೆ ಜಾತಿ ಆದಾಯ ಪ್ರಮಾಣಪತ್ರ ಮಾಡಿಸೋಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಜಾತಿ ಆದಾಯನ ಮಾಡ್ಸೋಕೆ ಹೋದಾಗ ನಿಮಗೆ ಒಬ್ಬೊಬ್ರ ಹತ್ರ ಒಂದೊಂದು ಥರ ಡಾಕ್ಯುಮೆಂಟ್ ಕೇಳಿ ತಲೆ ಕೆಟ್ಟೋಗಿರುತ್ತೆ. ಅಪ್ಪ, ಈ ಜಾತಿ ಆದಾಯ ಮಾಡ್ಸೋಕೆ ಇಷ್ಟೊಂದೆಲ್ಲ ಡಾಕ್ಯುಮೆಂಟ್ ಬೇಕಾ, ಅವ್ರೊಂಥರ ಹೇಳ್ತಾರೆ, ಇವ್ರೊಂಥರ ಹೇಳ್ತಾರೆ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಸಿಂಪಲ್ಲಾಗಿ ಯಾವ್ಯಾವ ಜಾತಿಗೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಕೆಲವೊಂದು ಜಾತಿಗೆ ಕಡ್ಡಾಯವಾಗಿ ಇಂಥ ಡಾಕ್ಯುಮೆಂಟ್ ಬೇಕು ಅಂತಲೇ ಇರುತ್ತೆ, ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾನು SC ST caste ಬಗ್ಗೆ ಹೇಳ್ಬಿಡ್ತೀನಿ. ಯಾಕಂದರೆ ಈ SC ST ಕ್ಯಾಸ್ಟ್ನವ್ರಿಗೆ ಸ್ವಲ್ಪ ಡಾಕ್ಯುಮೆಂಟ್ಸು ಈ ಥರ ಇರಬೇಕು ಅಂತ ಇದೆ, ಅದಕ್ಕೋಸ್ಕರ ಅವ್ರದ್ದೇ ಮೊದಲು ಹೇಳ್ಬಿಡ್ತೀನಿ. ನೀವು SC ST ಸಮುದಾಯದವರಾಗಿದ್ದರೆ ನಿಮಗೆ ಜಾತಿ ಪ್ರಮಾಣ ಪತ್ರ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಶಾಲೆ ಸರ್ಟಿಫಿಕೇಟ್ ಬೇಕು, ಶಾಲಾ ದೃಢೀಕರಣ ಪತ್ರ ನಿಮ್ಮದು ಬೇಕು, ಹಾಗೆ ನಿಮ್ಮ ತಂದೆಯವರ ಶಾಲಾ ದೃಢೀಕರಣ ಪತ್ರ, ಇವರಿಬ್ಬರದ್ದು ಕಡ್ಡಾಯವಾಗಿ ಬೇಕೇ ಬೇಕು. ನೆಕ್ಸ್ಟು ನಿಮ್ಮದು Aadhaar card, ration card, voter ID ಇದ್ದರೆ ವೋಟ್ರ್ ID, ಒಂದು ಫೋಟೋ, ಇಷ್ಟು ಡಾಕ್ಯುಮೆಂಟ್ಸ್ ಕಡ್ಡಾಯವಾಗಿ SC ST candidates ಬೇಕೇ ಬೇಕು. ಹಾಗೆ ಇನ್ನೊಂದು ವಿಷಯ ಏನಂದರೆ, ನಿಮಗೆ ಜಾತಿ ಹಾಗೂ ಆದಾಯ ಎರಡು ಒಂದರಲ್ಲೇ ಬರಲ್ಲ, ಸಪ್ರೇಟಾಗಿ ಬರುತ್ತೆ. ನೀವು ಜಾತಿಗೆ ಸಪ್ರೇಟ್ ಅಪ್ಲಿಕೇಶನನ್ನು ಹಾಕಬೇಕು, ಹಾಗೆ ಇನ್ಕಮ್ ಸರ್ಟಿಫಿಕೇಟ್ ಅಂದರೆ ಆದಾಯ ಪ್ರಮಾಣ ಪತ್ರಕ್ಕೆ ಸಪ್ರೇಟ್ ಅಪ್ಲಿಕೇಶನನ್ನು ಹಾಕಬೇಕು. ಮುಖ್ಯವಾಗಿ ಈ SC ST ಸಮುದಾಯದವ್ರದ್ದು ಒಂದು ಪ್ರಾಬ್ಲಮ್ ಏನಂದರೆ, ನಮ್ಮ ತಂದೆ ಶಾಲೆ ಸರ್ಟಿಫಿಕೇಟ್ ಇಲ್ಲಪ್ಪ, ನಮಗೆ ತುಂಬ ದಿನ ಆಯಿತು, ಹಾಗೆ ನಮ್ಮ ತಂದೆಯವರು ಕಲಿತೇ ಇಲ್ಲ, ಅವ್ರ ಶಾಲೆ ಸರ್ಟಿಫಿಕೇಟ್ ಸಿಗ್ತಾ ಇಲ್ಲ ಅನ್ನೋದೊಂದು ಪ್ರಾಬ್ಲಮ್ ಇರುತ್ತೆ. ತುಂಬ ಜನ ಅದೇ ಪ್ರಾಬ್ಲಮಿಂದ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅದಕ್ಕೆ ಸೊಲ್ಯೂಷನ್ ಇದೆ. ಇನ್ ಕೇಸ್ ನಿಮ್ಮ ತಂದೆ ಕಲ್ತಿಲ್ಲ ಅಂದರೆ ನೀವು ನಿಮ್ಮ ತಂದೆಯ ಅಣ್ಣ, ದೊಡ್ಡಪ್ಪ, ಚಿಕ್ಕಪ್ಪ, ಅದು ಅವರು ನಿಮ್ಮ ತಂದೆಯ ಅಣ್ಣ ತಮ್ಮ ಇರ್ತಾರಲ್ವ, ನಿಮಗೆ ದೊಡ್ಡಪ್ಪ ಚಿಕ್ಕಪ್ಪ ಆಗ್ತಾರಲ್ಲ, ಅವ್ರು ಕಲ್ತಿರೋ ಸರ್ಟಿಫಿಕೇಟನ್ನು ಕೂಡ ನೀವು ಕೊಟ್ಟು ನಿಮ್ಮ ಜಾತಿ ಪ್ರಮಾಣ ಪತ್ರವನ್ನು ಮಾಡಿಸ್ಕೋಬೋದು. ಇನ್ ಕೇಸ್ ನೀವು ಅಪ್ಲೋಡ್ ಮಾಡುವಾಗ ನಿಮ್ಮ ತಂದೆಯ ಅಣ್ಣ ತಮ್ಮ ಅಂದರೆ ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವ್ರದ್ದು ಏನಾದರೂ ಅಪ್ಲೋಡ್ ಮಾಡ್ತಾಯಿದ್ದರೆ ಅಲ್ಲಿ ನೀವು ಒಂದು ಬಾಂಡ್ ಹಾಕಿಸಿ, ನಮ್ಮ ತಂದೆ ಕಲ್ತಿಲ್ಲ, ಹಾಗಾಗಿ ನನ್ನ ತಂದೆಯ ತಮ್ಮನ ಅಥವಾ ಅಣ್ಣನ ಸ್ಕೂಲ್ ಸರ್ಟಿಫಿಕೇಟನ್ನು ನಾನು ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ದೃಢೀಕರಿಸಿ ಒಂದು ಬಾಂಡನ್ನು ಹಾಕಿಸ್ಬೇಕಾಗುತ್ತೆ. ಈಗ ತಂದೆದು ಶಾಲೆ ಸರ್ಟಿಫಿಕೇಟ್ ಇಲ್ಲ ಅನ್ನೋರಿಗೆ ಸೊಲ್ಯೂಷನ್ ಸಿಕ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನೆಕ್ಸ್ಟು ಇನ್ಕಮ್, ಬರೀ ನೀವು ಸಪ್ರೇಟ್ ಇನ್ಕಮ್ ಅಷ್ಟೇ ಮಾಡಿಸ್ಕೋಬೇಕಾಗುತ್ತೆ. ಅದಕ್ಕೆ ನಿಮ್ಮದು ರೇಷನ್ ಕಾರ್ಡು, ಆಧಾರ್ ಕಾರ್ಡು ಇಷ್ಟಿದ್ದರೆ ಸಾಕು, ನೀವು ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೋಬೋದು. ಇಲ್ಲಿಗೆ ಜಾತಿ ಮತ್ತು ಆದಾಯದ್ದು SC STದು ಕ್ಲಿಯರ್ ಆಯಿತು ಅನ್ಕೋತೀನಿ. ಇನ್ನು ಅದರ್ ಕೆಟಗರಿ ಸೇಮ್ ಇವ್ರದ್ದು ಅಷ್ಟೇ, ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟ್ ಬೇಕು, ನಿಮ್ಮದು ಹಾಗೂ ನಿಮ್ಮ ತಂದೆಯದು ಸೇಮ್ ಅವ್ರದ್ದಾಗೆ ನಿಮಗೂ ಅನ್ವಯಿಸುತ್ತೆ. ನಿಮ್ಮ ತಂದೆದಿಲ್ಲ ಅಂದರೆ ನಿಮ್ಮ ತಂದೆ ಅಣ್ಣ ತಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವ್ರದ್ದಿರುತ್ತಲ್ಲ, ಅವ್ರದ್ದು ಸ್ಕೂಲ್ ಸರ್ಟಿಫಿಕೇಟನ್ನು ನೀವು ಕೊಡ್ಬೋದು. ನೆಕ್ಸ್ಟು ನಿಮ್ಮದು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ವೋಟ್ರ್ ID ಇದ್ದರೆ ವೋಟರ್ ID, ಒಂದು ಫೋಟೋ, ಇಷ್ಟು ದಾಖಲೆಗತಿ ನಿಮ್ಮಲ್ಲಿದ್ದರೆ ನೀವು ಜಾತಿ ಆದಾಯಕ್ಕೆ ಅಪ್ಲೈ ಮಾಡ್ಬೋದು. ಈ SC, ST ಮತ್ತು ಕೆಟಗರಿ 1 ಇವರು ಮಾತ್ರ ಜಾತಿಗೆ ಸಪ್ರೇಟ್ ಅಪ್ಲಿಕೇಶನ್ ಹಾಕಬೇಕು, ನೆಕ್ಸ್ಟು ಆದಾಯಕ್ಕೆ ಸಪ್ರೇಟ್ ಅಪ್ಲಿಕೇಶನ್ ಹಾಕಬೇಕು. ಬಟ್ ಅದರ್ 2B ಆಗಿರ್ಬೋದು, 2A ಆಗಿರ್ಬೋದು, 3B ಆಗಿರ್ಬೋದು, ಈ ಎಲ್ಲ ಕ್ಯಾಸ್ಟ್ನವರು ನೀವೇನು ಮಾಡ್ಬೋದು, ಒಂದೇ ಅಪ್ಲಿಕೇಶನ್ ಜಾತಿ ಪ್ರಮಾಣ ಪತ್ರಕ್ಕೆ ಅಪ್ಲಿಕೇಶನನ್ನು ಹಾಕಿದರೆ ಅದರಲ್ಲೇ ನಿಮಗೆ ಜಾತಿ ಮತ್ತು ಆದಾಯ ಎರಡೂ ಸರ್ಟಿಫಿಕೇಟು ಒಂದೇ ಸರ್ಟಿಫಿಕೇಟಲ್ಲಿ ಸಿಗುತ್ತೆ. ನೀವು ಮತ್ತೆ ಸಪ್ರೇಟಾಗಿ ಆದಾಯಕ್ಕೆ ಇನ್ನೊಂದು ಅಪ್ಲಿಕೇಶನನ್ನು ರೈಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಈಗ ನಿಮಗೆಲ್ಲ ಕ್ಲಿಯರ್ ಆಯಿತು ಅನ್ಕೋತೀನಿ. ಜಾತಿ ಪ್ರಮಾಣ ಪತ್ರ ಮಾಡಿಸ್ಬೇಕಂದ್ರೆ ನಿಮಗೆ ಬೇಕಾಗಿರೋದು ಕೇವಲ ಇಷ್ಟೇ ಡಾಕ್ಯುಮೆಂಟ್ಸು. ಒಂದು ನಿಮ್ಮ ತಂದೆಯ ಸ್ಕೂಲ್ ಸರ್ಟಿಫಿಕೇಟು, ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟು. ಸ್ಕೂಲ್ ಸರ್ಟಿಫಿಕೇಟ್ ಅಂದರೆ ಶಾಲಾ ದೃಢೀಕರಣ ಪತ್ರ, ಮಾರ್ಕ್ಸ್ ಕಾರ್ಡ್ ಅಲ್ಲ. ಕೆಲವೊಬ್ಬರು ಮಾರ್ಕ್ಸ್ ಕಾರ್ಡ್ ತೊಗೊಂಬರ್ತಾರೆ, ಮಾರ್ಕ್ಸ್ ಕಾರ್ಡ್ ಅಲ್ಲ. ನಿಮ್ಮದು LC ಇರುತ್ತಲ್ಲ, ಅದರಲ್ಲಿ ಜಾತಿ ಮೆನ್ಷನ್ ಇರುತ್ತೆ, ಅದಕ್ಕೋಸ್ಕರ ಸ್ಕೂಲ್ ಸರ್ಟಿಫಿಕೇಟ್ ಕೇಳೋದು. ಸ್ಕೂಲ್ ಸರ್ಟಿಫಿಕೇಟು, ತಂದೆ ಹಾಗೂ ಕ್ಯಾಂಡಿಡೇಟ್ದು ಆಧಾರ್ ಕಾರ್ಡು, ವೋಟ್ರ್ ID ಇದ್ದರೆ voter ID, next ration card, ಒಂದು ಫೋಟೋ. ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ನೀವು ಸುಲಭವಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರವನ್ನು ಪಡ್ಕೋಬೋದು. ಇನ್ನು ಕೆಲವೊಬ್ಬರು ಪ್ರಾಬ್ಲಮ್ ಇರುತ್ತೆ, ಈಗ ಮಕ್ಕಳದು ಆದಾಯ ಪ್ರಮಾಣ ಪತ್ರ ಮಾಡಿಸ್ಬೇಕಾಗಿರುತ್ತೆ, ಬಟ್ ರೇಷನ್ ಕಾರ್ಡಲ್ಲಿ ಅವ್ರ ಹೆಸರು ಇರಲ್ಲ. ಅವಾಗ ಏನು ಮಾಡಬೇಕು? ಏನಿಲ್ಲ, ತಂದೆ ತಾಯಿದ್ದು ರೇಷನ್ ಕಾರ್ಡ್ ಇರುತ್ತಲ್ಲ, ಅದೇ ರೇಷನ್ ಕಾರ್ಡು ಹಾಗೂ ಮಕ್ಕಳದ್ದು ಆಧಾರ್ ಕಾರ್ಡನ್ನು ಕೊಟ್ಟು ನೀವು ಆದಾಯ ಸರ್ಟಿಫಿಕೇಟನ್ನು ಮಾಡಿಸ್ಬೋದು. ಇನ್ನು ಅಷ್ಟೇ ಅಲ್ಲದೆ ಈಗ ತವ್ರ ಮನೆಯಿಂದ ಗಂಡ ಮನೆಗೆ, ಅಂದರೆ ಮದುವೆ ಗಂಡ ಮನೆಗೆ ಬಂದಿರ್ತಾರೆ, ಅವ್ರದ್ದು ರೇಷನ್ ಕಾರ್ಡಲ್ಲಿ ಎಂಟ್ರಿ ಇರಲ್ಲ. ಅವಾಗ ಅವರು ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಬೇಕಲ್ಲ, ಅವಾಗ ಅವರು ಅಷ್ಟೇ ಸೇಮ್ ಅವ್ರದ್ದು ಆಧಾರ್ ಕಾರ್ಡು ಹಾಗೆ ಗಂಡನ ಮನೇದು ರೇಷನ್ ಕಾರ್ಡ್ ಇರುತ್ತಲ್ಲ, ಅದನ್ನು ಕೊಟ್ಟವರು ಮಾಡಿಸ್ಕೋಬೋದು ಇನ್ಕಮ್ ಸರ್ಟಿಫಿಕೇಟನ್ನು. ಆವಾಗ ಆ ಇನ್ಕಮ್ ಸರ್ಟಿಫಿಕೇಟನ್ನ ಇಟ್ಕೊಂಡು ನೀವು ರೇಷನ್ ಕಾರ್ಡ್ಗೆ ಹೆಸರನ್ನು ಆ್ಯಡ್ ಮಾಡಿಸ್ಕೋಬೋದು. ಈ ಕ್ಯಾಸ್ಟ್ ಇನ್ಕಮ್ ಮಾಡಿಸುವಾಗ ಈ ಹೆಣ್ಮಕ್ಳು ಮದುವೆ ಆಗಿ ಏನು ಬಂದಿರ್ತಾರಲ್ಲ ಗಂಡ ಮನೆಯಲ್ಲಿ, ಅಲ್ಲಿ ಕ್ಯಾಸ್ಟ್ ಇನ್ಕಮ್ ಮಾಡಿಸ್ಬೇಕಲ್ಲ, ಅವ್ರಿಗೆ ಮುಖ್ಯವಾಗಿ ಈ ತಂದೆ ಹಾಗೂ ಅವ್ರದ್ದು school certificate, Aadhaar card, ration card, next voter ID ಜೊತೆಗೆ ಇನ್ನೊಂದು ಡಾಕ್ಯುಮೆಂಟ್ ಮುಖ್ಯವಾಗಿ ಅಪ್ಲೋಡ್ ಮಾಡಲೇಬೇಕು. ಅದೇನೆಂದರೆ ಬಾಂಡು. ಈಗ ಅವರು ಒಂದು ಬಾಂಡನ್ನು ಅಪ್ಲೋಡ್ ಮಾಡಬೇಕು. ಯಾಕೆ ಮದುವೆಯಾದ ಹೆಣ್ಮಕ್ಳಿಗೆ ಬಾಂಡ್ ಅಂದರೆ, ಅವರು ತವ್ರ ಮನೇಲಿ ಒಂದು ಹೆಸರು ಇರುತ್ತೆ, ನೀವು ಸ್ಕೂಲ್ ಸರ್ಟಿಫಿಕೇಟನ್ನು ಕೊಟ್ಟಾಗ ಸ್ಕೂಲ್ ಸರ್ಟಿಫಿಕೇಟ್ನಲ್ಲಿ ಒಂದು ಹೆಸರು ಅಡ್ರೆಸ್ ಇರುತ್ತೆ. ಇವಾಗ ನೀವು ಮದುವೆ ಆದಮೇಲೆ ಗಂಡನ ಮನೆ ಅಡ್ರೆಸ್ಸನ್ನು ಹಾಕ್ಕೊಂಡಿರ್ತೀರ, ಹೆಸರು ಸೇಮ್ ಇದ್ದರೂ ಅಡ್ರೆಸ್ ಚೇಂಜ್ ಆಗಿರುತ್ತಲ್ಲ. ಎಸ್, ಈಗ ನೀವು ಸ್ಕೂಲ್ ಸರ್ಟಿಫಿಕೇಟನ್ನು ಅಪ್ಲೋಡ್ ಮಾಡಿ ನಿಮ್ಮ ಆಧಾರ್ ಕಾರ್ಡನ್ನು ಹಾಕಿದರೆ ಇವ್ರು ಯಾರು ಇವ್ರು ಯಾರು ಅನ್ನೋ ಥರ ಇರುತ್ತೆ. ಅದಕ್ಕೋಸ್ಕರ ಎರಡೂ ನಾನೇ, ಈ ಹೆಸರು ಅಡ್ರೆಸ್ಸು, ಇವಾಗ ಮದುವೆ ಆದಮೇಲೆ ಆ ಚೇಂಜ್ ಆಗಿರುವಂಥ ಈ ಹೆಸರು ಅಡ್ರೆಸ್ಸು ಎರಡೂ ನಂದೇ ಅಂತ ಅನ್ನೋಕ್ಕೋಸ್ಕರ ನೀವು ಈ ಬಾಂಡನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ ಈ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಸಲ್ಲಿಸುವಾಗ. ಇನ್ನು SC ST candidates ಇದೊಂದು ಪ್ರಾಬ್ಲಮ್ ಇದೆ.
OBC ಅವ್ರದ್ದಾದರೆ 5 ಇಯರ್ಸ್ ಕಂಪ್ಲೀಟ್ ಆದಮೇಲೆ ಅದು ಎಕ್ಸ್ಪೈರ್ ಆಗುತ್ತೆ. ನೀವು ಮತ್ತೆ ಇನ್ನೊಂದು ಸರಿ ಅಪ್ಲಿಕೇಶನ್ನ, ಫ್ರೆಶ್ ಅಪ್ಲಿಕೇಶನನ್ನು ರೈಸ್ ಮಾಡ್ಬೋದು. ಬಟ್ SC ST ಅವ್ರದ್ದು ಪರ್ಮನೆಂಟ್ ಇರುತ್ತಲ್ಲ, ಅವ್ರು ಚೇಂಜ್ ಮಾಡ್ಸೋದು ಕಷ್ಟ ಆಗುತ್ತೆ. ಅವ್ರು ಏನು ಮಾಡಬೇಕು? ಎಸ್, ಅದಕ್ಕೂ ಕರೆಕ್ಷನಿಗೆ ಆಪ್ಷನ್ ಇದೆ. ನೀವು ಕರೆಕ್ಷನನ್ನು ಹಾಕಬೇಕು. ಹೊಸದಾಗಿ ಇನ್ನೊಂದು ಅಪ್ಲಿಕೇಶನ್ನ ರೈಸ್ ಮಾಡೋಕ್ಕಾಗಲ್ಲ. SC ST ಅವ್ರಿಗೆ ನೇಮ್ ಚೇಂಜಸ್ಗೋಸ್ಕರ ಸೇಮ್ ಬಾಂಡು, ಆಧಾರ್ ಕಾರ್ಡು, ನಿಮ್ಮ ತಂದೆ ನಿಮ್ಮದು ಸ್ಕೂಲ್ ಸರ್ಟಿಫಿಕೇಟು ಎಲ್ಲ ಸೇಮ್ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ನೀವು ನೇಮ್ ಕರೆಕ್ಷನ್ಗೆ ಅಪ್ಲಿಕೇಶನ್ ಹಾಕಿದರೆ ಖಂಡಿತವಾಗ್ಲೂ ನಿಮ್ಮದು ಆಧಾರ್ ಕಾರ್ಡಲ್ಲಿ ಇವಾಗೇನು ನೇಮ್ ಆ್ಯಂಡ್ ಅಡ್ರೆಸ್ ಏನಿದೆ ಅದೇ ಬರುತ್ತೆ. ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.